ಡೈರೆಕ್ಟ್ ಕೇಳ್ತೇನೆ ಮೊದಲು ಕಾಮಗಾರಿ.
ಅದು ನಾಳೆ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವ್ರಿಗೆ ಭೇಟಿಯಾಗಿ ಎಲ್ಲ ಎಮ್ ಎಲ್ ಎಗಳು, ಬೆಳಗಾವಿ ಜಿಲ್ಲಾ ಎಮ್ ಎಲ್ ಎಗಳು, ಪಂಚಮಸಾಲಿದ ಎಲ್ಲ ಎಮ್ ಎಲ್ ಎಗಳು ಕೂಡಿ, ಸ್ವಾಮೀಜಿಯವರು ಕೂಡ ಕೂಡಿ ಒಂದು ನಿಯೋಗವನ್ನು ಹೋಗಿ ಭೇಟಿಯಾಗಿ ಅಲ್ಲಿ ನಮ್ಗೆ two A ಮೀಸಲಾತಿಯನ್ನು ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ ಮತ್ತು ಬಡವರ ಒಂದು ಅವ್ರಿಗೆ ಒಂದು ವ್ಯವಸ್ಥಿತವಾಗಿ ಶಿಕ್ಷಣ ಸಲುವಾಗಿ ನಾವು ಆ ಟೂ ಎ ಮೀಸಲಾತಿಯನ್ನು ಕೇಳ್ತಾ ಇದ್ದೀವಿ.
G B N seven news, Saundatti.
ಅದು ಕೊಡಬೇಕು ಅನ್ನೋ ಅಂತ ವಿನಂತಿಯನ್ನು ಸಾಕಷ್ಟು ಸಲ ಈಗ ಬೊಮ್ಮಾಯಿ ಇದ್ದಾಗಿಂದು, ಯಡಿಯೂರಪ್ಪ ಇದ್ದಾಗಿಂದು ಸಾಕಷ್ಟು ಸಲ ಅದಕ್ಕೆ ಕೇಳಿದ್ದೀವಿ. ಇವರು ಹೋಗಿ ವಿನಂತಿ ಮಾಡ್ಕೋತೀವಿ. ಅದ್ರ ಬಗ್ಗೆ ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಒಂದು ಹಂತಕ್ಕೆ ಬರ್ತೀವಿ.
ಸರ್, ಅದರಲ್ಲೇ ಎರಡು ಬಣಗಳಾಗಿವೆ ಅನ್ನೋ ಮಾತುಗಳಿದೆ. ವಿಜಯೇಂದ್ರ ಕಾಶಪ್ಪನವ್ರ ಎಲ್ಲೊಂದು ಕಡೆ ಕ್ರೆಡಿಟ್ ವಾರ್ ನಡೀತಾ ಇದೆ ಅಂತ ಟು ಎ ಮೀಸಲು.
ಅದೆಲ್ಲ ನಡೆಯುವೆಲ್ಲ ಅವೆಲ್ಲ ಏನೂ ಸಂಬಂಧ ಇಲ್ಲ. ಎಲ್ಲರೂ ಒಕ್ಕಟ್ಟಿದ್ದೀವಿ, ಒಕ್ಕಟ್ಟು ಮಾಡ್ತೀವಿ.
ಸಚಿವ ಸಂಪುಟ
ಅದೇನೇನೋ ತಪ್ಪು ಗ್ರಾಹಕ ಆಗಿದಾವು. ಎಲ್ಲರೂ ಒಕ್ಕಟ್ಟಾಗಿ ಇದ್ದೀವಿ, ಒಕ್ಕಟ್ಟಾಗಿ ಇರ್ತೀವಿ, ಒಕ್ಕಟ್ಟಾಗಿ ಕೇಳ್ತೀವಿ.
ಸರ್, ಸಚಿವ ಸಂಪುಟ ವಿಸ್ತರಣೆ ಐತ್ರಿ,
ಸರ್, ನೂತನ ಸಚಿವ ಸಂಪುಟ ನೀವು ಆಕಾಂಕ್ಷ
ನನ್ ನನಗೆ ಮಾಹಿತಿ ಇಲ್ಲ, ನಾನು ಆಕಾಂಕ್ಷಿ ಇದ್ದೀನಿ.
ನೀವೇ
ನನಗೂ ಕೊಟ್ಟರು ಯಾವ ಖಾತೆ ಕೊಟ್ಟರು ಸೂಕ್ತವಾಗಿ ನಿಭಾಯಿಸ್ತೀನಿ ಅನ್ನುವಂಥ ಶಕ್ತಿ ನನ್ನಲ್ಲಿದೆ.
ಸರ್
ಅದಕ್ಕೆ ನನಗೂ ಕೊಟ್ಟರು ನಿಭಾಯಿಸ್ತೀನಿ. ಆದ್ರೆ ನನಗೆ
ಸರ್ ನೆರೆ ಶಾಸಕ ಲಕ್ಷ್ಮಣ್ ಸವದಿ ಅವ್ರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಬೇಕು ಅಂತ ಸಾಕಷ್ಟು ಕೂಗು ಕೇಳಿ ಬರ್ತಾ ಇದೆ ಸರ್.
ಏನು ತಪ್ಪೇನಿದೆ, ಕೊಡ್ಬೇಕಿಲ್ಲ. ಅವರು ಸೀನಿಯರ್ ಇದಾರು, ಮಾಜಿ ಉಪಮುಖ್ಯಮಂತ್ರಿ ಮಂತ್ರಿಗಳಿದಾರು, ಅವ್ರಿಗೂ ಕೊಟ್ಟರು ನಾನು ಸಂತೋಷ ಇದ್ದೀನಿ.
ಸರ್, ಈ ಹಿಂದೆ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಕಾರ್ಯಕ್ರಮ ಮಾಡಿದರು. ಅದೇ ಮಾದರಿಯಲ್ಲಿ ಡಿಸೆಂಬರ್ ಐದರಂದು ಹಾಸನದಲ್ಲಿ ಕಾರ್ಯಕ್ರಮ ಒಂದು ಆಯೋಜನೆ ಆಯೋಜನೆ ಮಾಡ್ತಾ ಇದ್ದಾರೆ ಸರ್. ಕೆಲವೊಂದಿಷ್ಟು ಸಿದ್ದರಾಮಯ್ಯ ವಿರೋಧಿ ಬಣಗಳು ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ ಅನ್ನೋ ಮಾತುಗಳಿವೆ ಡಿ ಕೆ she ಬಣಗಳಿಂದ. ಏನು ಹೇಳ್ತಾರೆ ಸರ್ ಈ ವಿಚಾರ ಕುರಿತು?
ನನಗೇನು ಮಾಹಿತಿ ಇಲ್ಲ, ಅದು ನನಗೆ ಗೊತ್ತಿಲ್ಲ.
ಕಾಮಗಾರಿ ಬಗ್ಗೆ ಡೈರೆಕ್ಟ್ ಕೇಳ್ತೇನೆ ಮೊದಲು ಕಾಮಗಾರಿ.
ಅದು ನಾಳೆ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವ್ರಿಗೆ ಭೇಟಿಯಾಗಿ ಎಲ್ಲ ಎಮ್ ಎಲ್ ಎಗಳು, ಬೆಳಗಾವಿ ಜಿಲ್ಲಾ ಎಮ್ ಎಲ್ ಎಗಳು, ಪಂಚಮಸಾಲಿದ ಎಲ್ಲ ಎಮ್ ಎಲ್ ಎಗಳು ಕೂಡಿ, ಸ್ವಾಮೀಜಿಯವರು ಕೂಡ ಕೂಡಿ ಒಂದು ನಿಯೋಗವನ್ನು ಹೋಗಿ ಭೇಟಿಯಾಗಿ ಅಲ್ಲಿ ನಮ್ಗೆ ಟೂ ಎ ಮೀಸಲಾತಿಯನ್ನು ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ ಮತ್ತು ಬಡವರ ಒಂದು ಅವ್ರಿಗೆ ಒಂದು ವ್ಯವಸ್ಥಿತವಾಗಿ ಶಿಕ್ಷಣ ಸಲುವಾಗಿ ನಾವು ಆ ಟೂ ಎ ಮೀಸಲಾತಿಯನ್ನು ಕೇಳ್ತಾ ಇದ್ದೀವಿ. ಅದು ಕೊಡಬೇಕು ಅನ್ನೋ ಅಂತ ವಿನಂತಿಯನ್ನು ಸಾಕಷ್ಟು ಸಲ ಈಗ ಬೊಮ್ಮಾಯಿ ಇದ್ದಾಗಿಂದು, ಯಡಿಯೂರಪ್ಪ ಇದ್ದಾಗಿಂದು ಸಾಕಷ್ಟು ಸಲ ಅದಕ್ಕೆ ಕೇಳಿದ್ದೀವಿ. ಇವರು ಹೋಗಿ ವಿನಂತಿ ಮಾಡ್ಕೋತೀವಿ. ಅದ್ರ ಬಗ್ಗೆ ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಒಂದು ಹಂತಕ್ಕೆ ಬರ್ತೀವಿ.
ಸರ್, ಅದರಲ್ಲೇ ಎರಡು ಬಣಗಳಾಗಿವೆ ಅನ್ನೋ ಮಾತುಗಳಿದೆ. ವಿಜಯೇಂದ್ರ ಕಾಶಪ್ಪನವ್ರ ಎಲ್ಲೊಂದು ಕಡೆ ಕ್ರೆಡಿಟ್ ವಾರ್ ನಡೀತಾ ಇದೆ ಅಂತ ಟು ಎ ಮೀಸಲು.
ಅದೆಲ್ಲ ನಡೆಯುವೆಲ್ಲ ಅವೆಲ್ಲ ಏನೂ ಸಂಬಂಧ ಇಲ್ಲ. ಎಲ್ಲರೂ ಒಕ್ಕಟ್ಟಿದ್ದೀವಿ, ಒಕ್ಕಟ್ಟು ಮಾಡ್ತೀವಿ.
ಸಚಿವ ಸಂಪುಟ
ಅದೇನೇನೋ ತಪ್ಪು ಗ್ರಾಹಕ ಆಗಿದಾವು. ಎಲ್ಲರೂ ಒಕ್ಕಟ್ಟಾಗಿ ಇದ್ದೀವಿ, ಒಕ್ಕಟ್ಟಾಗಿ ಇರ್ತೀವಿ, ಒಕ್ಕಟ್ಟಾಗಿ ಕೇಳ್ತೀವಿ.
ಸರ್, ಸಚಿವ ಸಂಪುಟ ವಿಸ್ತರಣೆ ಐತ್ರಿ,
ಸರ್, ನೂತನ ಸಚಿವ ಸಂಪುಟ ನೀವು ಆಕಾಂಕ್ಷ
ನನ್ ನನಗೆ ಮಾಹಿತಿ ಇಲ್ಲ, ನಾನು ಆಕಾಂಕ್ಷಿ ಇದ್ದೀನಿ.
ನೀವೇ.
ನನಗೂ ಕೊಟ್ಟರು ಯಾವ ಖಾತೆ ಕೊಟ್ಟರು ಸೂಕ್ತವಾಗಿ ನಿಭಾಯಿಸ್ತೀನಿ ಅನ್ನುವಂಥ ಶಕ್ತಿ ನನ್ನಲ್ಲಿದೆ.
ಸರ್.
ಅದಕ್ಕೆ ನನಗೂ ಕೊಟ್ಟರು ನಿಭಾಯಿಸ್ತೀನಿ. ಆದ್ರೆ ನನಗೆ
ಸರ್, ನೆರೆ ಶಾಸಕ ಲಕ್ಷ್ಮಣ್ ಸವದಿ ಅವ್ರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಬೇಕು ಅಂತ ಸಾಕಷ್ಟು ಕೂಗು ಕೇಳಿ ಬರ್ತಾ ಇದೆ ಸರ್.
ಏನ್ ತಪ್ಪೇನಿದೆ, ಕೊಡ್ಬೇಕಿಲ್ಲ. ಅವರು ಸೀನಿಯರ್ ಇದಾರು, ಮಾಜಿ ಉಪಮುಖ್ಯಮಂತ್ರಿ ಮಂತ್ರಿಗಳಿದಾರು, ಅವ್ರಿಗೂ ಕೊಟ್ಟರು ನಾನು ಸಂತೋಷ ಇದ್ದೀನಿ.
ಸರ್, ಈ ಹಿಂದೆ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಕಾರ್ಯಕ್ರಮ ಮಾಡಿದರು. ಅದೇ ಮಾದರಿಯಲ್ಲಿ ಡಿಸೆಂಬರ್ ಐದರಂದು ಹಾಸನದಲ್ಲಿ ಕಾರ್ಯಕ್ರಮ ಒಂದು ಆಯೋಜನೆ ಆಯೋಜನೆ ಮಾಡ್ತಾ ಇದ್ದಾರೆ ಸರ್. ಕೆಲವೊಂದಿಷ್ಟು ಸಿದ್ದರಾಮಯ್ಯ ವಿರೋಧಿ ಬಣಗಳು ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ ಅನ್ನೋ ಮಾತುಗಳಿವೆ ಡಿ ಕೆ she ಬಣಗಳಿಂದ. ಏನು ಹೇಳ್ತಾರೆ ಸರ್ ಈ ವಿಚಾರ ಕುರಿತು?
ನನಗೇನು ಮಾಹಿತಿ ಇಲ್ಲ, ಅದನ್ನು ನನಗೆ ಗೊತ್ತಿಲ್ಲ. ಓಕೆ.